ಕನ್ನಡ ನಾಡಿನ ಜೀವನದಿ, ಕೊಡಗಿನ ಕುಲದೇವತೆ ಕಾವೇರಿ ತೀರ್ಥೋದ್ಭವಕ್ಕೆ ದಿನ ನಿಗದಿಯಾಗಿದೆ. ಅಕ್ಟೋಬರ್ ಹದಿನೇಳರಂದು ಮಧ್ಯಾಹ್ನ ಒಂದು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಕಾವೇರಿ ತೀರ್ಥ ರೂಪಿಣಿಯಾಗಿ ನಾಡಿನ ಜನತೆಗೆ ದರ್ಶನ ಕೊಡಲಿದ್ದಾಳೆ. ಈ ಹಿನ್ನೆಲೆ ಕೊಡಗು ಜಿಲ್ಲಾಡಳಿತ ಅಗತ್ಯ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದು, ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆ ಕೂಡ ನಡೆದಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ. ದಕ್ಷಿಣ ಭಾರತದ ಪುಣ್ಯನದಿ, ಕನ್ನಡ ನಾಡಿನ ಜೀವನದಿ, ಕೊಡಗಿನ ಕುಲದೇವತೆ ತಾಯಿ ಕಾವೇರಿ. ಕೊಡಗು ಜಿಲ್ಲೆಯ ತಲಕಾವೇರಿಯಲ್ಲಿ ಹುಟ್ಟಿ ನಾಡಿನ ದಾಹ ತಣಿಸಿ ಪಕ್ಕದ ತಮಿಳುನಾಡಿಗೂ ನೀರುಣಿಸುವ ಕಾವೇರಿ ಪ್ರತಿ ವರ್ಷ ತೀರ್ಥ ರೂಪಿಣಿಯಾಗಿ ಭಕ್ತರಿಗೆ ದರ್ಶನ ಕೊಡುತ್ತಾಳೆ. ಈ ವರ್ಷ ಕಾವೇರಿ ತೀರ್ಥೋದ್ಭವದ ಪುಣ್ಯ ಸಮಯ ನಿಗದಿಯಾಗಿದೆ. ಇದೇ ಅಕ್ಟೋಬರ್ ಹದಿನೇಳರ ಮಧ್ಯಾಹ್ನ ಒಂದು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಮಕರ ಲಗ್ನದಲ್ಲಿ ಕಾವೇರಿ ತೀರ್ಥ ರೂಪಿಣಿಯಾಗಿ ನಾಡಿನ ಜನತೆಗೆ ದರ್ಶನ ಕೊಡಲಿದ್ದಾಳೆ. ಇದರ ಭಾಗವಾಗಿ ಸೆಪ್ಟೆಂಬರ್ ಇಪ್ಪತ್ನಾಲ್ಕರ ಬೆಳಗ್ಗೆ ಒಂಬತ್ತು ಮೂವತ್ತೊಂದರ ತುಲಾ ಲಗ್ನದಲ್ಲಿ ಪತ್ತಾಯಕ್ಕೆ ಅಕ್ಕಿ ಹಾಕುವ ಮೂಲಕ ಒಂದು ತಿಂಗಳ ಕಾಲ ನಡೆಯುವ ಕಾವೇರಿ ಸಂಕ್ರಮಣದ ಧಾರ್ಮಿಕ ಕಾರ್ಯಕ್ಕೆ ಚಾಲನೆ ಸಿಗಲಿದೆ. ಇನ್ನು ಅಕ್ಟೋಬರ್ ನಾಲ್ಕರ ಬೆಳಗ್ಗೆ ಎಂಟು ಮೂವತ್ಮೂರರ ತುಲಾ ಲಗ್ನದಲ್ಲಿ ಅಜ್ಞಾ ಮುಹೂರ್ತ, ಅಕ್ಟೋಬರ್ ಹದಿನಾಲ್ಕರ ಬೆಳಗ್ಗೆ ಹನ್ನೊಂದು ನಲವತ್ತೈದಕ್ಕೆ ಧನುರ್ ಲಗ್ನದಲ್ಲಿ ಅಕ್ಷಯ ಪಾತ್ರೆ ಇರಿಸುವುದು, ಅಕ್ಟೋಬರ್ ಹದಿನಾಲ್ಕರ ಸಂಜೆ ನಾಲ್ಕು ನಲವತ್ತೈದಕ್ಕೆ ಮೀನಾ ಲಗ್ನದಲ್ಲಿ ಕಾಣಿಕೆ ಡಬ್ಬಿ ಇರಿಸುವ ಕಾರ್ಯಗಳು ನೆರವೇರಲಿವೆ. ಇನ್ನು ಕಾವೇರಿ ತೀರ್ಥೋದ್ಭವ ಹಿನ್ನೆಲೆ ಕೊಡಗು ಜಿಲ್ಲೆ ಉಸ್ತುವಾರಿ ಸಚಿವ ಬೋಸರಾಜು ಅವರ ನೇತೃತ್ವದಲ್ಲಿ ಭಾಗಮಂಡಲದಲ್ಲಿ ಪೂರ್ವಭಾವಿ ಸಭೆ ನಡೆಸಲಾಗಿದೆ. ಸಭೆಯಲ್ಲಿ ವಿರಾಜಪೇಟೆ ಶಾಸಕ ಎಎಸ್ ಪೊನ್ನಣ್ಣ, ಡಿಸಿ, ಎಸ್ಪಿ, ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ತಲಕಾವೇರಿ, ಭಾಗಮಂಡಲ ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಭಾಗವಹಿಸಿ ಕಾವೇರಿ ಸಂಕ್ರಮಣದ ತಯಾರಿಯ ಬಗ್ಗೆ ಚರ್ಚೆ ನಡೆಸಿ ಸಲಹೆ ಸೂಚನೆ ನೀಡಿದ್ರು. ಈ ವೇಳೆ ಅರಣ್ಯ, ಆರೋಗ್ಯ, ಸಾರಿಗೆ, ಅಬಕಾರಿ, ವಿದ್ಯುತ್, ಪಿಡಬ್ಲ್ಯೂ ಸೇರಿದಂತೆ ವಿವಿಧ ಇಲಾಖೆಯ ಜವಾಬ್ದಾರಿಗಳ ಕುರಿತು ಸಭೆಯಲ್ಲಿ ಗಂಭೀರ ಚರ್ಚೆ ನಡೆದು ಸಚಿವರು ಹಾಗೂ ಶಾಸಕರು ಅಧಿಕಾರಿಗಳಿಗೆ ಸಲಹೆ ಸೂಚನೆ ನೀಡಿದ್ರು.
ಮೇಲೆ ಸ್ಟಾರ್ಟ್ ಮಾಡಬೇಕು ಅಂತ ಒಂದು ಉದ್ದೇಶ. ಅಂದರೆ ಮಳೆ ಯಾಕೋ ನಿಲ್ತಾನೆ ಇಲ್ವಲ್ಲ, ಏನು ಮಾಡೋದು ಗೊತ್ತಿಲ್ಲ ನಮಗೆ. ಈಗ ಅಟ್ಲೀಸ್ಟ್ ನಮ್ಮ ಜಾತ್ರೆಗೆ ಸಂಬಂಧಪಟ್ಟಂಥದ್ದು ಗುಂಡಿ ಮುಚ್ಚುವಂಥದ್ದು.
ಸರ್, ಅದು ಮುಚ್ಚಿದ್ದೀವಿ ಸರ್. ವೆಟ್ ಮಿಕ್ಸ್ ಎಲ್ಲ ಹಾಕಿ ಕಂಟಿನ್ಯೂಸ್ ಮಾಡ್ತಾ ಇರ್ತೀವಿ ಸರ್.
ಅದು ಉಳಿಯೋದಿಲ್ಲ, ನಿಲ್ಲಲ್ಲ.
ಅಲ್ಲ, ಹೋಗುತ್ತೆ ಸರ್. ಒಂದು ಪಿಕಪ್ ಅಲ್ಲಿ ಇಟ್ಕೊಂಡು ಕಂಟಿನ್ಯೂಸ್ ಮಾಡ್ತಾ ಇರ್ತೀವಿ ಸರ್.
ಇವತ್ತು ಬೆಳಿಗ್ಗೆ ಅಲ್ಲಿ ಆ, ವಿರಾಜಪೇಟೆ ಮಡಿಕೇರಿ ರೋಡ್ನಲ್ಲಿ ಏನೋ ಒಂದು ಹೊಸ ಇದು ಮಾಡ್ತಾ ಇದ್ರು.
ಅದು ಜಾಸ್ತಿ ಹೋಗಿದೆ ಅಂತ ಹೇಳಿ ಸ್ಕ್ಯಾರಿಫೈ ಮಾಡಿ ಡ್ರೈ ಮಿಕ್ಸ್ ಮಾಡಿ ಹಾಕ್ತಿದ್ದಾರೆ ಸರ್.
ಆ ಥರ ಏನಾದ್ರು ಮಾಡ್ಬೋದಾ?
ಆ ಥರ ಮಾಡ್ಬೋದು.
ಮಾಡ್ತೀವಿ ಸರ್.
ಮತ್ತೆ ಜಾತ್ರೆ ಬ- ಭಾಗಮಂಡಲದಿಂದ ತಲಕಾವೇರಿ ರಸ್ತೆ ಇದೆಯಲ್ಲ, ಅದು ಸ್ವಲ್ಪ ಭಾಗ ಕೆಟ್ಟೋಗಿದೆ.
ಹೌದು ಸರ್.
ನಡ್ಕೊಂಡು ಹೋಗೋದಕ್ಕೂ ಕೂಡ ತೊಂದರೆ ಆಗುತ್ತೆ ಕಾವೇರಿ. ಅದನ್ನೆಲ್ಲ ಮಾಡಬೇಕು.
ರೆಡಿ ಮಾಡ್ಕೊಡ್ತೀವಿ ಸರ್ ಅದು.
ಮತ್ತೆ ಅಕ್ಟೋಬರ್ ಸೆವೆಂಟೀನ್ತ್ ಇರೋದ್ರಿಂದ ನೀವು ಅಕ್ಟೋಬರ್ ಐದನೇ ತಾರೀಕು ನಂತರ ಸ್ಟಾರ್ಟ್ ಮಾಡ್ಬೋದು.
ಹಾಂ ಸರ್. ಅದೇ ಒಂದು ಟೆನ್ ಡೇಸ್ ಇದ್ದಂಗೆ ನಾವು ಕ್ಲಿಯರ್ ಮಾಡ್ಕೊಡ್ತೀವಿ ಸರ್. ಮತ್ತೆ ಕಂಟಿನ್ಯೂಸ್ ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ ಸರ್.
ಮಾಡ್ತೀವಿ ಸರ್.
ಸರ್, ಅದು ಸ್ವಲ್ಪ ನೋಡ್ಕೊಂಡು ಮಾಡೋದು ಒಳ್ಳೆಯದು ಅಂತ ಜಡಿಗಳು.
ಒಟ್ನಲ್ಲಿ ತಾಯಿ ಕಾವೇರಿ ತೀರ್ಥೋದ್ಭವಕ್ಕೆ ಕೊಡಗು ಜಿಲ್ಲೆಯಲ್ಲಿ ಭರ್ಜರಿ ಸಿದ್ಧತೆ ನಡೆದಿದೆ. ವರ್ಷಂಪ್ರತಿಯಂತೆ ತೀರ್ಥೋದ್ಭವ ಹಾಗೂ ಪ್ರಯುಕ್ತ ಒಂದು ತಿಂಗಳ ಕಾಲ ನಡೆಯೋ ಈ ಕಾವೇರಿ ಸಂಕ್ರಮಣ ಜಾತ್ರೆಯನ್ನ ಮತ್ತು ತಾಯಿ ಕಾವೇರಿಯನ್ನ ಬರಮಾಡಿಕೊಳ್ಳಲು ಭಕ್ತಗಣ ಕಾತುರತೆಯಿಂದ ಕಾಯ್ತಾ ಇದ್ದಾರೆ. ಕ್ಯಾಮರಾಮ್ಯಾನ್ ಚಿತ್ತನ್ ಕೌಂಡಿನ್ಯ ಜೊತೆ ಲೋಹಿತ್ ಮಾಕುಲುಮನೆ, KODAGU CHANNEL, Madikeri.